ಅಲ್ಲ, ಇತ್ತೆ ಬನ್ನಿ.
ಅದು ಸೀರೆ ಬರೋದು.
ಬಂಗಾರದ ಒಂದು ಉಂಗಿರ ಕೊರ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ವಿಷಯದಾದ ಪನ್ನ ನಮ್ಮ ಒಂಜಿ ಶೂಟಿಂಗ್ ಅದು ಇತ್ತೆ ಪ್ಯಾಕಪ್ ಅದು ಇಲ್ಲಡೆ ಪೋನುಲ್ಲ. ಒಲ್ಪ ಪನ್ನಾಗ ಮುಲ್ಪನಿ ಕಕ್ಕೆ ಬದದ ಅಲ್ಪ ಶೂಟಿಂಗ್ ಕನ್ನಡ ಒಂಜಿ ಮೂವಿದ. ಉಳ್ಳೇರು ಏರ್ ಮಾತ ಬರ್ಪೇರು ತೂಪೆ ಪಿರೋಡು ಉಳ್ಳೇರು ಎರಡು ಮೂರು ಜನ ಪಾತಿರ್ಪೆ ಹಾಕ್ಲಿಡಲ್ಲ ಅಂತಲೇ. ದೂರದಿಂದ ಬಂದಂತ ಸುಂದರಾಂಗ ಜನ. ಏ ಶೋಕ್ ನಡ್ತಂದಲ್ಲಿ ಶೋಕ್ ಉತ್ಸವ. ಏ ಶೋಕ್, ಏ ಶೋಕ್ ನಡ, ಶೋಕ್ ನಡ್ತಂದಲ್ಲಿ. ಆ ಪಿರೋದಾರು ಟೋಕನ್ ನಂಬರ್.
ಓಯಾ, ಈ ನೆಟ್ಟು ಪೋಯ.
ಇಲ್ಲ, ನಾವು ನಮನ ಮಾತ್ರಿ ಒಳ್ಳೆ.
ಕೆಲ ಯೂಟ್ಯೂಬ್ ಒಂಜಿ ಕಾಸು ಮನ್ಪುಡೊಂದು ಆಸೆ ಅನ್ನ.
ಆಸೆ.
ಇನಿ ತಾರೀಕು ಡಿಸೆಂಬರ್ 11 2000 Vlog ಆತ ಇನ್ನ ವಿಡಿಯೋ ಇದ.
ಇಜ್ಜಿ ಅಲ್ಲಿ ಪಾಡುದಿದೆ.
ಸೊ ನೇನ್ ಪಾಡ್ರೆ ಈ ಪಿಕ್ಚರ್ ರಿಲೀಸ್ ಆಗಿ ಬೊಕ್ಕ ಪಾಡ್ರೆ ಅರ ಲುಕ್ ಉಂಡು.
ಇದು ಯಾರು ಕಟ್ ಮಾಡ್ತೇನೆ ಆರು ಅಡ್ಡ ಆರು ಅಡ್ಡ.
ಇನ್ನ ಬಡಿ ನಾಜುಂಡು.
ಎಲ್ಲ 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 ಕಟ್ ಮಾಡಿ ಏರ್ ಗುರುವಣ್ಣ they John ಗುರುವಣ್ಣ ಸುದ್ದಿಗೆ ಪೋತಿಜಿ. ಇದು ಇದೇ ಉಂಟ ಬೋಪುಜಿ, ನಾನು ಬೋಪುಜಿ ದೇದ. ಓಯ್, ಈ ಮೇರೆ ಕಟ್ ಮಾಡ್ಬಿಡ ಗುರುವಣ್ಣ. ಇದ್ಯಾರು ಇವರ ನೋಡಿ. ಇದು ಇಲ್ಲಿ ಇಲ್ಲ, ಇವರಿಲ್ಲ, ಇವರಿಲ್ಲ, ಇವರು ಮಾತ್ರ. ಅವರು ಲುಕ್ಕಲ್ಲಿದ್ದಾರೆ. ಒಮ್ಮ ಮೀರ್ತುಲೆ ತೋಜು ನೆಟ್. ಸಂದರ್ಶನ ಮಾಡ್ಲಿಕ್ಕೆ ನಮ್ಮದು ಜೊತೆ ಪಚ್ಚುವರಿದ್ದಾರೆ. ಇಜ್ಜಿ ಇಜ್ಜಿ.
ಈಗೆಲ್ಲ ವಿಡಿಯೋ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕಿ ಹಣ ಮಾಡುದು.
ಇಲ್ಲ, ಬರ್ತೀವಲ್ಲ ಇಲ್ಲಿ ಮರ್ಲೆ ಒಳ್ಳೆ.
ಮತ್ತೆ ಹೇಳುದು ಸರ್ಪ್ರೈಸ್ ಮಾಡಿ ಗಂಟೆ ಹೊಡೀರಿ ಟೈಮ್.
ಯೂಟ್ಯೂಬ್ ಕಾಸು ಬರ್ಪುನ ಉಂಡಲ್ಲ, ಯೂಟ್ಯೂಬ್ ಕಾಸು ಬರ್ಪು.
ಶುರು ಮಾಡ್ಬಿಟ್ಟು ಯೂಟ್ಯೂಬ್.
ಯೂಟ್ಯೂಬ್ ಚಾನಲ್ ಸುರುಮನ್ ಪುನ ಇಟ್ಟುಲ್ಲೆ ಕಾಸು ಬರ್ಪುಣ ಒಂದು. ಬಟ್ ಮಾತೆರ್ಲ ಅಕ್ಲೆ ಇಲ್ಲದ ಸಾದಿರ್ದ ಅಂತ ಪೂರ ತೋಜ ಬಂದುಲ್ಲೇರು. ಸಾದಿ ಬಿಡ್ಲೆ, ಸಾದಿ ಪೂರ ಸೈತ್ಯ ಹೋತನು ಆಯ್ತು ಡಬಲ್ ಪೂರ.
ಯಾಲ ಮಂದದ ಲೋನ್ ಕಟ್ರೆ ಬಂಗ ಒಂದು ನಿಲ್ಲ.
ಈಗ ನೋಡಿ.
ಫೋನ್ ಬಂದು ಗಾಡಿ ಕೊಡುತ್ತೆ. ಯಾನ್ ಇನ್ನ ಲಾಟ್ ಬೋಟ್ ವಿಡಿಯೋ ಬಂಡಲ ನಿಕ್ಲೆ ಗೆಂದಲೆ ಎಂಗ್ಲೆ ಕಾಸು ಬರ್ಪುಲ.
ಜನನಿ ಲಾಟ್ ಬೋಟು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮಕ್.
ಯಾನ್ ಅಂಚೆ ಬರು ಎನ್ನ ಕಂಟೆಂಟ್.
ನಾನೈತೆ ಉತ್ಸವ start.
ಶೋಕ್ ಮಂತ್
ಎಂಚಿನ ಎಣ್ಣೆ
ಎದುರು ಸಾರಿ, ಎಡ್ಡೆ ಬರಡದ.
ಎಡ್ಡೆ ಬರ್ಪುಂಡು.
ಎದುರು ವರ ಫೋಟೋ ಬಾರ್ದ ಭಯಂಕರ ಅಂಜನ ಎಡ್ಡೆ ಕಂಟೆಂಟ್ ಬಂದ ಎಲ್ಲ ಯೂಟ್ಯೂಬ್ ಚಾನಲ್ ಓಪನ್.
ಬೆಂದತಿ ನೋಡಿ ಬೆಂದ ಬೆಲ್ಲಮೆ ಪೋಲಮೆ.
ಅಲ್ಲ, ಇತ್ತೆ ಬನ್ನಿ ನರಮಣಿ ಒರೆ ಒಂಜಿ ಹೊರ ಬನ್ನಕ ಪೂಜೆ ತು ಇತ್ತೆ ಬನ್ನಿ ಲೋನ್ ಕಟ್ಟಾರ ಪೂಜೆ.
ಎದುರುಡೆ ಏರು ಮನುಷ್ಯ ಪಿರೋಡು ಇರ್ಲೇರು ಪಿರೋಡು ವಚನ ಮತ್ತೆ ಎದುರುಡು ಎಡ್ಡೆರುಲ್ಲೆ.
ಪಿರಾಡು ಮಾತ ಕುತ್ತು ಆ ಕುತ್ತು ನಂಚಿನಕ್ಲು.
ಅಲ್ಲೇ ಕುತ್ತುನಗ್ಲೆ ಇದಕ್ಕೇನು ಬರಲ್ಲ ನಾವು.
ಬರಲಿ.
ಅಂಚ.
ಏತ ಕುತ್ತಾಡು ಅಣ್ಣ ಪಿರಾಡು ಕುತ್ತನ ಎಂಗ್ಲ ದಾಲ ಬುಜಿ ದುಂಬೆ ಕುತ್ತು.
ವಿಶೇಷ ವಿಶೇಷ ಸಂದರ್ಶನ ಮಲ್ತಂದ್ರೆ ನಮ್ಮ ಜೊತೆ ಇವತ್ತು ನಮ್ದು ಒಂಚೂರು ಉತ್ಸವ ಮುಂಚೂರು, ಹಾಗೆ ಅದೇ ರೀತಿ ನಮ್ಮದು ಇವರಿದ್ದಾರೆ.
ಪ್ರಶಾಂತ್ ಅಂಚನ್.
Hi, how are you? So ಯಾನ್ ದೇಪಂಡ ಐತೆ ಗಾಡ್ ಪೋನಾಗಲ ನಮ್ಮ ಹೆಲ್ಮೆಟ್ ಪಾಡು ಮಾತಿರ್ಲ ಖಂಡಿತ ಬಾಡ್ಲ.
ಆನಾರ್ ಗಾಡ್ ಒಯ್ದಿನಿ.
ಮೂರು ಸಂದರ್ಶನ ಮಂತೊಂದಿಲ್ಲ, ಯಾನ್ ಐಕ್ ಹೆಲ್ಮೆಟ್ ಪಾಡ್ದು ಸಂದರ್ಶನ.
ಓಂದಿ.
ದೇಪಂಡ ನೆಟ್ ನಮ್ಮ ಸಮಾಜಕ್ಕೆ ಬೋಡ ಒಂಜಿ.
ಪೀಕೆ ಪೀಕೆ.
ಪೀಕೆ ಅತ್ತಂದು ಇಂದು ರೋಬ್ ಮೇನ ರೋಬಟ್.
ರೋಬಟ್ ಅತ್ತು. ಯಾನ್ ದಾಯ ಪಾಡ್ನಿ ಮಂಡ ನೆಟ್ ಒಂಜಿ ಬೇ ಕಾಸು ಮನ್ಪುನ ಮಾತ್ರ ಮುಖ್ಯ ಅತ್ತು, ಜನಕ್ಲೆಗ್ ನಮ್ಮ ನೀತಿಲ ಕೊಡು. ಗಾಡ್ ಪೋನಾಗ ಹೆಲ್ಮೆಟ್ ಕಡ್ಡಾಯವಾದ ಧರಿಸಿ.
ಬೋರ್ಡ್ ಕಡ್ಡಾಯ.
ದಾಯ ಪಂಡ ನಮ್ಮ ಸ್ಟೈಲ್ಡ್ ರೇಸ್ ಇಲ್ಲಡ್ ನಮ್ಮನ್ ಮಾತೆಲ್ಲ ಕಾತೊಂದು.
ಅದು correct, correct. ಕಾತೊಂದು.
ಸೇಫ್ ಜರ್ನಿ.
ಅಂದ್ ಸರಿ ಸ್ವಾಮಿ.
ಸೇಫ್ ಡ್ರೈವ್.
ಕರೆಕ್ಟ್ ಸ್ವಾಮಿ.
ಸರಿ, ಧರಿಸಿ ಬಂಡರ್ ನಾನು ಇನ್ನೊಂದು ಏರ್ಲ ಧರಿಸು ಗೊತ್ತಂಡೆ.
ಪಂಡ ಮೊಕ್ಲೆ ಪುರ ಮೊಕ್ಲೆ ಪುರ ಈ ಹೆಲ್ಮೆಟ್ ಮಾತ ದಾದ ಹೌದಾಲೆ ಜಿಟ್ಟೈ ಬಂಡಾನ್.
ಮಂಡೆ.
ಎಂಚಿನ ಎಂಚಿನ ಎಂಚ ಎಂಚ ಮಲ್ಪುನ ಎಂಚ?
ದಾಲ.
ಕಟ್ ಮಾಡ್ಬಚ್ಚಿ, ಕಟ್ ಬಂದ್ರೆ.
ಕಟ್ ಬಂದ್ಬಿಟ್ಟು ಕಟ್ ಬಂದು ಮಾಡ್ರೆ.
ಮೊಕುಲು ರಾಡ್ ಜನ ಏ ಸಂದರ್ಶನ ನಿಕಲ ಬಲಿ ಸಂದರ್ಶನ.
ಅವೇ ಎಂಕುಲು ನೆಕ್ಸ್ಟ್ ಬಾರಿ ಮಲ್ಲ ಒಂಜಿ ದಾದರ್ ಒಂಜಿ ತುಳುನಾಡು.
ಆರ್ನದ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್.
ತಾಸ ಹೊಟ್ಲೆಗ ತುಳುನಾಡವರ್ಮೆ ಒಂಜಿ ದಾದನ ಒಂಜಿ ಕಂಟೆಂಟ್ ಬಂದೊಂದುಲ್ಲ. ದಾದ ಬನ್ನಾಗ ಒಂಜಿ ಜನಕ್ಕುಲು ಒಂಜಿ ತೂಪಿನ ಒಂಜಿ ಇಂಟ್ರೆಸ್ಟ್, ಓಲ ಕಂಟೆಂಟ್ ಬಂದ ಇಂಟ್ರೆಸ್ಟ್ ಬರೋಡು ಪಕಾಡೆ ಅಂಚಿನ ಕಂಟೆಂಟ್. ಎಂಚ ಕೆಲವರು ಇಲ್ಲದ ಹಾಯ್ ನೀನು ಅದೇ ಬೋದಿತ್ತೆ ಇದೇ ಬೋದಿತ್ತೆ.
ಅಂದ್ ಅಂದ್, correct.
ಅಂಚ ಬಂತೆ, ಇಂಚ ಬಂತೆ, ಪಕಡೆ ಬೋದ ಅಂತಿತ್ತು ತಿಕ್ಕ ಹಾಕೊಂಡು ಅಂಚ ಬರ ಇಲ್ಲ.
ಅಣ್ಣ ಓಲು ಅಣ್ಣ ಮಿತ್ತು ತುಲೆ ಅಣ್ಣ ಫ್ರೇಮ್ ನಿಜ.
ಅಂತ ಮೇರ್ನೊಟ್ಟಿಗೆ ಮೇರೆನ ದುಂಬುರ್ದೊಂಜಿ ಬಾಲ್ಯ ಸ್ನೇಹಿತೆ. ಒಟ್ಟಿಗೆ ಪುದರ್?
ಉತ್ಸವ್ ಉಮೇಶ್ ಮೂಡ್ಸೆ.
ಪ್ರಶಾಂತ್.
ನಿಕಲ ಒಂಚೂರಾಗನೆ ಖುಷಿ ಆಪುಂಡು, ಮಸ್ತ್ ಮಸ್ತ್ ಖುಷಿ ಆಪುಂಡು.
ಎಂಕುಲು ನಾಟಕ.
ಖುಷಿ ಅಂದ್ವಾಗ ಆಯ್ತಾ ಪಿರೋಡ್ ಇಂಜ ಅಂದೆ.
ಯೂಟ್ಯೂಬ್ ಚಾನಲ್ ಮುಡಿ ನೆಕ್ಕ ಗುಬ್ಬೆಸ.
ಎಂಗ್ಲೆ ಜನಕ್ಲೇನೆ ತೆಲಿಪವನ್ ಮನ್ಮಂಚಿನ ಎಂಕ್ಲ ಮೇನ್ ಉದ್ದೇಶ. ಎಂಕ್ಲ ಅಮ್ಮನ ಪುರ ವಿಡಿಯೋ ಮಂತದ ಎಂಕ್ಲ
ದಾದ ಅಮ್ಮನ ಒಂಜಿ ಫ್ರೇಮ್ ಬರೊಂದುಲ್ಲ ಧ್ವಜ ಆಯ್ತು.
ಮನೀಶ್ ಮೇನ್.
Great. Manish shetty.
Manish Shetty, Manish Shetty.
Uppira.
Uppira, Manish Shetty Uppira.
ಎಂಚ ಸಾವು ಆಗುಲು.
ಅಮ್ಮಲ್ಲ ಊಡಿ ನಮ್ಮ ತುಳುನಾಡಿಗೆ ಪರಿಚಯ ಮಂತ್ ಕೊರ್ನ ಬಾರಿ ಮಲ್ಲ.
ಆನ ಮಸ್ತ್ ಮನ್ಪರ ಇಲ್ಲಿ ಏತ್ ಬೋಡ ಅಂಚತೆ ಲಿಮಿಟ್ ಏರೆಗ್ಲ.
ನೀನು ಅಡ್ಲ ನಿಕಲ್ಡೆ ಉಂಟು ಸಾವು ನಿಕಲ್ಲ.
ಅಮ್ಮ ಹೆಚ್ಚನು ಆಂಡ ಅಂಚನು.
ಅಂದ.
ನೆಟ್ ಇತ್ತ ಮ್ಯಾಗ ಒನ್ಪೆ ಯೂಟ್ಯೂಬ್ ಹೊರ 10,000 ಬರ್ತದೆ, ಬೊಕ 9,000 ಬರ್ತದೆ. ಅವು ಮ್ಯಾನ ಕಾಸು, ಅಮ್ಮನ ಕಾಸು, ಮರ್ಯಾದೆ ಅಮ್ಮ. ಪಾಪ ಬೀಡಿ ಕಟ್ಟುದು.
ಸಾರಿ ಎತ್ತುಕೋರು.
ಸಾರಿ.
ಅದು ಸೀರೆ ಬರೋದು ಎತ್ತುಕೋರು.
ಬಂಗಾರದ ಒಂದು ಉಂಗಿರದ ಎತ್ತುಕೋರ.
ಅದು ಫಸ್ಟ್ ಸಾರಿ ಸಾರಿ.
ಬೇಸರ ಮಾಡಬೇಡಿ.
ಈ ಪಿರವಲ, ಈ ಪಿರವಲ ಎಡ್ಡೆಡುಲ್ಲೆರು ಪಿರವುಡು ಮಾತೆರ್ಲ ಬಿಸತಿ ಪಾಡುವೆರು ಇತನಿಗೆ.
ಸಂದರ್ಶನ ಸೂಪರ್ ಆಗಿದೆ. ನೆಕ್ಸ್ಟ್ ಅಡ್ಡದೆ ಕೈ ಬರ್ತದೆ ನನ್ನ ಎಂಚ ಪಾಡು ನಾನು.
ಅಂಚನ ಅಡ್ಡನೆ.
ಇಂಚ ಇತ್ತನದ ಇಂಚ ಬಾಡು.
ಅಂಚ ತಿರ್ತು ಮಾಡ.
ಎಸ್ ಎಸ್.
ಇನ್ನ ಅಡ್ಡ ಬತ್ತಿಜ, ಅಡ್ಡ ಬತ್ತಿಜ ಮತ್ತೆ ಬಿರಿಯಲ್ಲಿ ಇಂಚ ಅಡ್ಡ.
ಎಂಚ ಎಂಚ ಎಂಚ?
ಎಂಚ?
ಇಂಚ ಆಪುಂಡು ಪೋಲಿಯೋ ದೆತ್ತು ನೋಡಿ ಎಲ್ಲಿ ಆಪುಂಡು ಇದು ಇಂಚನೆ ಆಪುಂಡು.
ಆಟ ಆಟ ಆಟ.
ಸಾರಿ, ಎಂಗಳು ಈ ಆರ್ಟ್ ಲವ್ ಬೊಕ್ಕ ಪೊಣ್ಣು.
ಮಣ್ಣು ಮಸಾಲ.
ಮಣ್ಣು ಮಣ್ಣು ದೂರ ವಿಷಯ ಇಲ್ಲ.
ಹೆಣ್ಣು, ಮಣ್ಣು.
ಹೆಣ್ಣು ಮತ್ತೆ ಲವ್ ಇದರ ವಿಷಯಕ್ಕಿಲ್ಲ. ಯಾಕಂದ್ರೆ ಇವರು ಮದುವೆ ಆಗಿದ್ದಾರೆ, ಸಾಕು ನಮ್ಗೆ. ನಮ್ಮಣ್ಣ ಒಂದು ಮದುವೆ ಆಗಿದ್ದಾರೆ. ಇನ್ನು ಇವರು ಸಹ ಒಂದು ಲವ್ ಮಾಡ್ತಿದ್ದಾರೆ.
ನಮ್ಮಣ್ಣ ಮದುವೆ ಆಗಿದ್ದಾರೆ. ಇವನ ನನಗೆ 5 ಲವ್ ಉಂಟು, ಇವನ ನನಗೆ 10 ಲವ್ ಉಂಟು. ಲಾಸ್ಟ್ಗೆ ಚೀಟಿ ತೆಗೆದು ಯಾವ್ದು ಬಂತು ಅದನ್ನು ಮದುವೆ.
ಡ್ರಾ ಮಾಡು.
ಇಂಜಿನ ಗಿಲಿತ ರಾಮನ.
ಪಚನ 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 ಮದ್ವನ ಮಧುಬನ.
ಪಚನ ಮದುವೆನ.
ಎಸ್, ನೆಕ್ಸ್ಟ್ ಲಾಗಲ್ಲಿ ಸಿಗುವ.
ಅಲ್ಲಿವರೆಗೂ ನೀವು ನೋಡ್ತಾ ಇರಿ.
ಅಲ್ಲಿವರೆಗೆ ಈ ಚಾನಲ್ ನೋಡಬೇಡಿ, ಬೇರೆ ಚಾನಲ್ ಎಲ್ಲ ನೋಡಿ.
ಬಾಯ್.
ಹಾಯ್, ಹಲೋ, ನಮಸ್ತೆ. ನಾನು ಉತ್ಸವ ಮಂಜೂರು. ಹಾಗೆ ನಮ್ಮ Manish shetty ಉಪ್ಪಿರ ಇದ್ದಾರೆ. ಇಲ್ಲಿ ಪ್ರಶಾಂತ್ ಅಂಚನಯ್ಯಾಡಿ.
ಅಲ್ಲಿ ಅಲ್ಲಿ ಹೋದ್ರು ಹಿಂದೆ ಆಡಿ ನೋಡಿ ಹೋದ್ರಲ್ಲ, ಅವರು ಕೂಡ ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ, ಕಾಸು ಮಾಡ್ತಿದ್ದಾರೆ ನೋಡಿ ಹಿಂದುಗಡೆ ಹೋದವರು. ಎಸ್, ನೆಕ್ಸ್ಟ್.
ಮಾತೆಲ್ಲ ಒಂದು ಗಾಯ್ಸ್ ಒಂಜಿ ಪನ್ಲೆ ಏನ ಪೂಜೆ ನಡೆದು.
ಎಸ್, ಇದನ್ನೆಲ್ಲ ಕಟ್ ಮಾಡ್ತೇವೆ ನಾವು, ಬರೋಗಿಲ್ಲ.
ಮಾತೆಲ್ಲ ಮೆರೆಗ್ಲ ಮದ್ವೆ ಆಗ್ತದೆ.
ಬರ್ಬಾ. ನೆಕ್ಸ್ಟ್ ಲಾಗಲ್ಲಿ ಸಿಗುವ. ಬಾಯ್.
ಹೆಂಗಿಜ್ಜಿ ಬನ್ನಿ.
ಬಾಯ್.
ಎಡ್ಡೆ ಬನ್ನಿ.
ಅವನ್ ಅವನೇ ಕಟ್ ಮಾಡ್ಬಿಡ್ಯಾರ ಬನ್ನಿ, ಎಡ್ಡೆ ಬನ್ನಿ ಹಾಗೆ.
ದಾದ ಬನ್ನಾಗ ಮಾತೆಲ್ಲ Manish shetty ಉಪ್ಪಿರ ಮೇರ್ನ ಪೇಜಿನ ತೂಲೆ. ಕೆಲವು ಸಿನಿಮಾ ಅಂತೀರು, ಒಂಜಿ ಮನಮಲ್ಲ ಸಿನಿಮಾ ಅಂತಂದುಲ್ಲೇರು. ಒಂಜಿ ತುಳುನಾಡ ವರ್ಮೆ ಒಂಜಿ ಸಿದ್ಧ ಕಟ್ಟದ ಒಂಜಿ ಪುದರ್ನ್ ಒಂಜಿ ನನಲ ಬಾನೆತ್ತರ ಕೊಂಪಿನಂಚಿನ ಪ್ರತಿಭೆ ನಮ್ಮ ಒಂಜಿ ಅತ್ತೆ ನಮ್ಮ ಪ್ರಶಾಂತ್ ಅಂಚನೆ ಮೇರೆ ಮಾತೆರ್ಗ್ಲ ಗೊತ್ತು. ನಮ್ಮ ಬಲೆ ತಿಳಿ ಬಲೆ ಅವಡು ಮಜಾ ಭಾರತ ಅವಡು ಅವು ಏತೋ ಕಾರ್ಯಕ್ರಮ ಒಂಜಿ ಪಾರ್ಟಿಸಿಪೇಟ್ ಮಂತಿನ ಒಂಜಿ ನಮ್ಮ ವ್ಯಕ್ತಿ. ನಮ್ಮ ಖುಷಿ ಆಪುಂಡು. ಇತ್ತ ನಮ್ಮ ಪುಗೇದ ಮಿತ್ತ ಕೈ ಬಾರ್ದು ಇಂಚ ಪಾತ್ರ ದಯಮನಗ.
ಎಂಚ ಬಣ್ಣಗಾರ ಎರಡಲ್ಲ ಮಸ್ತ್ ಅನ್ಯೋನ್ಯತೆ ಆದ.
ಆತ್ ಆತ್.
ಕಿಲಿ ಕಿಲಿ ಕಿಲಿ.
ಆತ್ ಅನ್ಯ ಎನ್ನ ಬಗ್ಗೆ ಬನ್ನೆ, ಎನ್ನ ಬಗ್ಗೆ ಬನ್ನೆ.
ಉತ್ಸವ ಮಂಜೂರ್ ಪೆರ್ಮೆದ ಕಲಾವಿದೆ. ವಿಷಯದ ಬಣ್ಣಗ ಪೆರ್ಮೆದ ಕಲಾವಿದೆ ಒಂದ್ಲ ಒಂಜಿ ಕಲೆ ಕೆಡ್ಡೆ ಮರ್ಯಾದೆ ಗೌರವ ಕೊರ್ಪುನಾರ ವೇತ ಜನಕ್ಲೆನ ಲೈಕ್ ಮಂದಿರ ಇನ್ಸ್ಟಾ ಭಯಂಕರ ಉಂಟು. ಆಂಡ ಬೆಂದು ತಿನ್ನೋಡು ಕಾಲೆ ಅವೇನೆ ನಂಬುದು ಕೊಂಡು ಆಯ್ಜಿ.
ಸಾರೆ.
ಈಲಾತೆ ಬೆಂದು ತಿನ್ನು.
ಎಸ್, ನಾವು ನೆಕ್ಸ್ಟ್ ಲಾಗ್.
ಬೆಂದು ತಿನ್ನಾಡು ಮೇ ಒಂಚೂರು ಕಮೆಂಟ್ ಮನ್ಪುಲೆ. ಬೇಲೆ ಪೋಪುಜಿ ಅಮ್ಮನ ಬೀಡಿ ಕೊರ್ರೆ ಪೋಪುನು ಬೊಕ ಅರ್ನ ಮಜೂರಿ ಅನ್ನ ಕೇನ್ ಹೆಂಗ್ ಕೊರ್ಲೆ ಅಂತ ಅರ್ನ ವಿಡಿಯೋ ಮಾಡು.
ಇಲ್ಲ, ನಮ್ಮ ಹಾಸನದವರಲ್ಲಿ.
ಹುಬ್ಳಿ ಹುಬ್ಳಿ ಅವ್ರು ನೋಡಿ, ಹುಬ್ಳಿ ಅವ್ರು ನೋಡಿ. ಹುಬ್ಬಳ್ಳಿ ಬಂದಲ್ಲ ಬಂದಲ್ಲ.
ವಾರದಾಗಿ 3 ಸತಿ ಬಂದು ಹೋಗವ, ಕೊನೆಗೆ 3 ಸತಿ ಹತ್ತು ಒಂದು ವಾರ ಇರ್ತೇನೆ ಬಂದು ಹೋಗ.
ಎಸ್ ಅಣ್ಣ, ಯಾರೆಲ್ಲ ಹುಬ್ಳಿಯಲ್ಲಿ
ಹುಬ್ಳಿಯಲ್ಲಿ, ಹುಬ್ಳಿ.
ಹುಬ್ಳಿಯಲ್ಲಿ ನೋಡ್ತಾ ಇದ್ದೀರಾ, ಇವರ ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬರ್ತೇವೆ ನಾವು. Yes, bye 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 bye, thank you.
Thank you, thank you.
ಆಂಡ್.